ಎಲ್ಲರಿಗೂ ನಮಸ್ಕಾರ. ಎಲ್ಲ ಸದಸ್ಯರಿಗೂ, ಎಲ್ಲ ಪುಟಾಣಿಗಳಿಗೂ, ಪ್ರತಿಯೊಬ್ಬರಿಗೂ, ಶಾರದಾ ವೇದಿಕೆಯ ಸಮಸ್ತ ಸದಸ್ಯರಿಗೂ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಥೀಮ್ಗಾಗಿ ಫೋಟೋ ಜೊತೆಗೆ ತಮ್ಮ ಸವಿನೆನಪನ್ನು ಹಂಚ್ಕೊಳ್ಳಿ ಅಂತ ಹೇಳಿದರು ವೇದಿಕೆಯವರು. ಆದರೆ ನಂದು ಖಂಡಿತ ಫೋಟೋ ಯಾವುದೂ ಸಿಕ್ಕಲಿಲ್ಲ ಗೆಳೆಯರೇ. ಹಾಗಾಗಿ ಮಕ್ಕಳಿಗಾಗಿಯೇ ಒಂದು ತುಂಬ ಉಪಯುಕ್ತವಾದಂತಹ ಒಂದು ಫೈಲ್ ಮಾಡೋದ್ರ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇನ್ನು ಬಾಲ್ಯದ ಬಗ್ಗೆ ಹೇಳಬೇಕಾದ್ರೆ, ಆಗೆಲ್ಲ ನಾವು ಹೊರಗಡೆ ಒಳಾಂಗಣ ಆಟಕ್ಕಿಂತ ಹೊರಾಂಗಣ ಆಟಗಳನ್ನು ತುಂಬ ಹೆಚ್ಚಾಗಿ ಆಡ್ತಾಯಿದ್ವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಳಾಂಗಣ ಆಟದಲ್ಲೂ ತುಂಬ ಪರಿಣಿತರಾಗಿದ್ವಿ ನಾವು. ಏನಪ್ಪ ಅಂದರೆ, ನನಗೆ ತುಂಬ ಹೆಚ್ಚು ನೆನಪಿರೋದು ರತ್ತೋ ರತ್ತೋ ರಾಯನ ಮಗಳೇ ಅಂತ ಹೀಗೆ ನಿಂತು ಎಲ್ಲರೂ ಮಧ್ಯದಲ್ಲಿ ಸುತ್ತುವಂಥದ್ದು, ಬಿತ್ತೋ ಬಿತ್ತೋ ಭೀಮನ ಮಗಳೇ, ಎಂಥ ಚಂದದ ಆಟಗಳದು. ಹಾಗೆಯೇ ಗುಲಾಬಿ ಹೂವೆ ಬಿಸಿಲಲ್ಲಿ ಕುಳಿತು ಎದ್ದೇಳು ಮೇಲೆ ಸುತ್ತಮುತ್ತ ತಿರುಗು, ನಿನಗೆ ಇಷ್ಟ ಬಂದವರನ್ನು ಆರಿಸಿಕೋ ಅಂತ ಹೇಳಿ ಆಟವನ್ನು ಆಡ್ತಾಯಿದ್ವಿ. ಆಮೇಲೆ ಟೋಪಿ ಆಟ, ಟೋಪಿ ಬೇಕೇ ಟೋಪಿ, ಎಂಥ ಟೋಪಿ, ಚಿನ್ನದ ಟೋಪಿ ಅಂತ ಹೇಳಿ ಅದನ್ನು ಹಾಕಿ ಓಡೋಗೋದು, ಎಲ್ಲರೂ ಅಟ್ಟಿಸ್ಕೊಂಡು ಓಡೋದು. ಹಾಗೆ ಸಾಕಷ್ಟು ಈ ತರಹದ ಆಟಗಳನ್ನು ಎಲ್ಲರೂ ಕೂಡಿಕೊಂಡು ಆಡ್ತಾಯಿದ್ವಿ. ಈಗ ಅದು ಕಾಲಕ್ರಮೇಣ ಅದೆಲ್ಲ ಕಡಿಮೆ ಆಗಿದೆ. ನಾವು ನಿಜಕ್ಕೂ ಬಾಲ್ಯವನ್ನು ತುಂಬ ಚೆನ್ನಾಗಿ ಆಡಿದ್ವಿ. ಈಗ ಹೇಳುವಂತೆ ಶ್ರಾವಣ ಮಾಸದಲ್ಲಿ ಒಂದು ದಾರವನ್ನು, ಹಗ್ಗವನ್ನು ಕಟ್ಕೊಂಡು ಗಿಡ ಮರಗಳಿಗೆ ಒಂದು ಬರೀ ಒಂದು ಬಟ್ಟೆಯನ್ನು, ಹಲಗೆ ಇರಲೇಬೇಕು ಅಂತಲ್ಲ, ಜೀಕೋದಾಡ್ತಿದ್ವಿ, ಉಯ್ಯಾಲೆಯನ್ನು ಆಡ್ತಾಯಿದ್ವಿ. ಹೀಗೆ ನಾನಾ ತರಹದ ಆಟಗಳು ನಮ್ಮ ಬಾಲ್ಯವನ್ನು, ಸವಿ ನೆನಪುಗಳನ್ನು ಹಾಗೆ ಮೆಲುಕು ಹಾಕತ್ತೆ. ಸರಿ, ಈಗ ನಾನು ಮಕ್ಕಳಿಗಾಗಿ ಒಂದು ವಿಶೇಷವಾದ ಫೈಲ್ ಮಾಡೋದು ಹೇಗೆ ಅಂತ ಹೇಳ್ತೀನಿ ಮಕ್ಕಳೇ. ನೋಡಿ, ಈ ಥರ ಬಣ್ಣದ ಪೇಪರ್ ತೊಗೋಬಹುದು, ಯಾವುದೇ ಬಣ್ಣದ ಬೇಕಾದರೂ ನೀವು ತೊಗೋಬಹುದು. ನೋಡಿ, ನಾನು ಈ ತರಹದ ಒಂದು ಬಣ್ಣದ ಪೇಪರನ್ನು ತಗೊಂಡಿದ್ದೀನಿ. ಇದರಲ್ಲಿ ನೋಡಿ, ಹೀಗೆ ಮಡ್ಚ್ಕೊಳ್ಳಿ, ಹೀಗೆ ಮಡ್ಚ್ಕೊಳ್ಳಿ. ಬಹುಶಃ ಎಲ್ಲರಿಗೂ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ನಾನು ಕೆಲವೊಂದಷ್ಟು ಅಲಂಕಾರಿಕ ಸಲಕರಣೆಗಳು, ಕತ್ತರಿ ಎಲ್ಲವನ್ನು ಇಟ್ಕೊಂಡಿದ್ದೀನಿ. ನೋಡಿ, ಹೀಗೆ ಮಡ್ಚ್ಕೊಂಡೆ, ಹೌದಾ? ಹೀಗೆ ಮಡ್ಚ್ಕೊಂಡಾದಮೇಲೆ ಅದನ್ನು ನೀವು ಹೀಗೆ ಹಾರಿಸಾಂಟಲಾಗಿ ಇಟ್ಕೊಳ್ಳಿ. ಅಂದರೆ ತೆಗೆದಾಗ ಹೀಗೆ ಬರಬೇಕು, ಆ ಥರ ಹಿಂಗಿಟ್ಕೊಂಡು ಮತ್ತು ಎಡದಿಂದ ನೋಡಿ, ನಾನು ಹೀಗಿಟ್ಕೊಂಡಿದ್ದೀನಿ, ಗಮನಿಸಿ. ಎಡದಿಂದ ಬಲಗಡೆಗೆ ಸ್ವಲ್ಪ ಇಲ್ಲಿ ಮಾತ್ರ 1 ಇಂಚಷ್ಟು ಮಡಚಿದ್ರೆ ಸಾಕು, ಆಯಿತಾ? ಆ ಇಲ್ಲಿ ಮಡಚಿರೋ ನೇರಕ್ಕೆ ನಾವೇನು ಮಾಡಬೇಕು, ಹೀಗೆ ಕತ್ತರಿಯಿಂದ ಅದನ್ನು ಸ್ವಲ್ಪ ಒಳಭಾಗಕ್ಕೆ ಒಂದು 2, 2.25 ಇಂಚ್ ಮೇಲೆ ನಾವು ಹೀಗೆ ಕಟ್ ಮಾಡಿಕೊಂಡೆ ನೋಡಿ. ಹೀಗೆ ಮಡಚಿ, ಹೀಗೆ ಸ್ವಲ್ಪ ಮಡಚಿ ಇಲ್ಲಿಂದ ಸಮಕ್ಕೆ ಮಡಚಿದ್ದೆ, ಕಟ್ ಮಾಡಿಕೊಂಡೆ. ಕಟ್ ಮಾಡ್ಕೊಂಡಿರ್ತೀವಲ್ಲ ನಾವು, ಹಿಂಗೆ ತೆಗೆದ ಕೂಡಲೇ ಇದು ನೋಡಿ ಹೀಗೆ ಲಂಬವಾಗಿ ಮಾಡಬೇಕಾಗತ್ತೆ ನೋಡಿ. ಈ ಥರ ನಾನು ಹೀಗೆ ಮಡಚ್ತೀನಿ ನೋಡಿ, ಹೀಗೆ ಗೆಳೆಯರೇ, ಗೊತ್ತಾಯ್ತಲ್ಲ ಪುಟಾಣಿಗಳೇ? ನೋಡಿ ಹೀಗೆ ಬಂತು. ಹೀಗೆ ಬಂದಾಗ ನಿಮಗೆ ಯಾವ ಆಕಾರ ಅನ್ನಿಸ್ತು? ಶರ್ಟ್, ಹೌದಾ? ಯೂನಿಫಾರ್ಮ್ ಶರ್ಟ್ ಅಂತಲೇ ತಿಳ್ಕೊಳ್ಳಿ. ಆ ನಂತರ ನಾವೇನು ಮಾಡಿದ್ದೀನಿ, ನಾನು ಇಲ್ಲಿ ಒಂದು ಸ್ಟ್ರಿಪ್ಪನ್ನು ಕಟ್ ಮಾಡಿಕೊಂಡು ನಾನು ಸಿಂಗಲ್ ಪಂಚಿಂಗಲ್ಲಿ ಟಕ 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 ಅಂತ ಹೇಳಿ ಹೀಗೆ ಮಾಡ್ಕೊಂಬಿಟ್ಟಿದ್ದೀನಿ ಗೆಳೆಯರೆ. ಇದು ಒಂದು ಅಲಂಕಾರಕ್ಕೆ ತುಂಬ ಚೆನ್ನಾಗಿ ಕಾಣಬಹುದು ಅನ್ನೋವಂತಹ ಒಂದು ಮನಸ್ಥಿತಿನಲ್ಲಿ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸರಳವಾಗಿ ಮಾಡ್ಕೊಂಡಿದ್ದೀವಿ. ನೀವು ಬೇಕಾದ್ರೆ ಏನು ಡಿಸೈನ್ ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಶರ್ಟ್ ಥರನೇ ಬಂತು. ಈಗ ಮಧ್ಯದಲ್ಲಿ ಶರ್ಟ್ಗೆ ಹೇಗೆ ನಾವು ಬಟನ್ಗಳನ್ನು ಇಟ್ಟು ಹೊಲಿತೇವೋ ಅದೇ ತರಹ ನಾನು ಈಗ ಏನು ಮಾಡಿದ್ದೀನಿ, ಸ್ವಲ್ಪ ಅಲಂಕಾರಕ್ಕಾಗಿ ಒಂದು ಬಣ್ಣದ ನೋಡಿ ಈ ಥರ ಮಾಡಿದ್ದೀನಿ ಬಂದೆ ಗೆಳೆಯರೇ. ನೋಡಿ ಈ ಥರ ಬದಲಾವಣೆ ನೋಡಿ ಇಲ್ಲಿ ಹೀಗೆ ಅಲಂಕಾರಕ್ಕೆ ನೀವು ಏನು ಬೇಕಾದ್ರೂ ಹಾಕ್ಕೋಬೋದು, ಬೇಕಾದ್ರೆ ಬಟನ್ ಕೂಡ ಅಂಟಿಸ್ಕೋಬೋದು, ನಿಮಗೆ ಹೇಗೆ ಖುಷಿನೋ ಹಾಗೆ ಮಾಡ್ಕೋಬೋದು. ಈಗ ನೀವು ಹೀಗೆ ಓಪನ್ ಮಾಡಿದಾಗ ಗೆಳೆಯರೇ ನೋಡಿ, ಒಳಗಡೆ ಪ್ಲೇನಾಗಿ ಕಾಣುತ್ತೆ, ಹೌದಲ್ವಾ? ಇಲ್ಲಿ ನೀವು ಯಾವುದೇ ಒಂದು ಸಂದೇಶವನ್ನು ಈ ತರಹ ಬಣ್ಣದ ಕಾಗದದಲ್ಲಿ ಬರೆದು ನೀವು ಇಲ್ಲಿ ಅಂಟಿಸ್ಕೋಬೋದು. ಮತ್ತು ಇದು ಮುಚ್ಚಿದಾಗ ಇದಾಗತ್ತೆ. ಮತ್ತು ನಾನು ಇಲ್ಲಿ ಒಂದು ಈ ನೀವೆಲ್ಲ ಬಹುಶಃ ಬರ್ತ್ಡೇಗೆ, ಹುಟ್ಟಿದ ಹಬ್ಬಕ್ಕೆ ಹೀಗೆಲ್ಲ ಇಟ್ಕೊಂಡಿರ್ತೀರ ಅಂತ ನೋಡಿರಬಹುದು. ಅದು ಸಿಗತ್ತೆ. ಅದು ಹೀಗೆ ಬೋ ಅಂತ ಹೇಳ್ತೀವಿ. ಈ ಬೋವನ್ನು ಬೇಕಾದರೆ ನೀವು ಇಲ್ಲಿ ಅಂಟಿಸಬಹುದು. ಇದು ಗಿಫ್ಟಾಗಿ ಕಾಣುತ್ತೆ, ಆಯಿತಾ ಗೆಳೆಯರೇ? ನೋಡಿ, ಗಿಫ್ಟಾಗಿ ಅಂಟಿಸ್ಬೋದು, ಇಲ್ಲ ಏನು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಇಡ್ಬೋದು. ಇದು ಕೂಡ ಇಲ್ಲೂ ಕೂಡ ಇಡ್ಬೋದು. ಹೀಗೆ ಇಟ್ಟು ನೀವು ಇದನ್ನು ಪ್ರೆಸೆಂಟ್ ಮಾಡ್ಬೋದು. ಚೆನ್ನಾಗಿದೆ ಅಲ್ವಾ ಗೆಳೆಯರೇ? ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಮತ್ತೊಂದು ಇನ್ನೊಮ್ಮೆ ಬಂದು ಹೇಳ್ಕೊಡ್ತೀನಿ.
ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೋತೀನಿ. Thank you so much. ಹೀಗೆ ಖುಷಿ ಖುಷಿಯಾಗಿ ಮಕ್ಕಳ ಥರ ಮುಗ್ಧ ಮನಸ್ಸಿನಿಂದ ನಗಿಸ್ತಾ ಇರೋಣ, ನಗ್ತಾ ಇರೋಣ, ಯಾವಾಗಲೂ ಹಸನ್ಮುಖವನ್ನು ತಂದುಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ನನ್ನೆಲ್ಲ ಪುಟಾಣಿಗಳಿಗೆ. ಬಾಯ್.